ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಮಲೆನಾಡ ಮಡಿಲಿನಲ್ಲಿ ದೊಡ್ಡದೊಂದು ಘೋರ ದುರಂತವೇ ನಡೆದು ಹೋಗಿದೆ. ಪತಿರಾಯ ತನ್ನ ಪತ್ನಿಯನ್ನ ಕೊಲೆ ಮಾಡಿ ಹೆಣವನ್ನ ಬೋರ್ವೆಲ್ಗೆ ಹಾಕಿದ್ದಾನೆ. ಆ ಬಳಿಕ ಪೊಲೀಸ್ ಠಾಣೆಗೆ ಹೋಗಿ ತನ್ನ ಪತ್ನಿ ಕಾಣೆಯಾಗಿದ್ದಾಳೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಆದ್ರೆ ಪತಿರಾಯನ ಕಳ್ಳಾಟವನ್ನ ಬಯಲು ಮಾಡಿದ್ದು ಹರಕೆ.
ಇಡೀ ಊರೇ ದಂಗಾಗಿದೆ. ಆ ಸುದ್ದಿ ಕೇಳಿ ಇಡೀ ಜಿಲ್ಲೆಯ ಜನರೇ ಬೆವತ್ ಹೋಗಿದ್ದಾರೆ. ವರದಕ್ಷಿಣೆ ಹಣಕ್ಕಾಗಿ ಇಲ್ಲಿ ಘೋರವೇ ನಡೆದು ಹೋಗಿದ್ದು 1.5 ತಿಂಗಳ ಬಳಿಕ ಆ ಸಾವಿನ ರಹಸ್ಯ ಬಯಲಾಗಿದೆ. ಚೌಡೇಶ್ವರಿಯ ಸನ್ನಿಧಿಯಲ್ಲಿದ್ದ ಅದೊಂದು ಬರಹ ಈ ಪಾಪಿಗಳ ಕೈಗೆ ಕೋಳ ತೊಡಿಸಿದೆ. ವರದಕ್ಷಿಣೆ ಹಣಕ್ಕಾಗಿ ಪತ್ನಿಯನ್ನೇ ಕೊಂದ ಪಾಪಿ. ಮನೆಯಲ್ಲಿ Murder, ಕೊಳವೆ ಬಾವಿಯಲ್ಲಿ ಶವ. 5 ವರ್ಷ ಸಂಸಾರ ನಡೆಸಿದ್ದ, 1.5 ವರ್ಷದ ಮಗು ಕೂಡ ಇತ್ತು. ಆದ್ರೆ ಈ ಪಾಪಿಗೆ ಪತ್ನಿ ಹಾಗೂ ಮಗುಗಿಂತ ಹಣನೇ ಮುಖ್ಯವಾಗಿತ್ತು. ಅದೇ ಹಣ ಪತ್ನಿಯ ಹೆಣ ಬೀಳಿಸಿದೆ. ಅವತ್ತು ಸೆಪ್ಟೆಂಬರ್ 4, ಅದೇ ದಿನ Chikkamagaluru ಜಿಲ್ಲೆ ಕಡೂರು ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗಿತ್ತು. ವಿಜಯ್ ಅನ್ನೋ ಇವನು ತನ್ನ ಪತ್ನಿ ಭಾರತಿ ನಾಪತ್ತೆಯಾಗಿದ್ದಾಳೆ ಅಂತ ಕೇಸ್ ದಾಖಲಿಸಿದ್ದ. ಶಿವಮೊಗ್ಗದಲ್ಲಿರೋ ಅಜ್ಜಿಯನ್ನ ನೋಡಲು ಹೋದವಳು ವಾಪಸ್ ಬಂದಿಲ್ಲ ಅಂತ ನಾಪತ್ತೆ ಕೇಸ್ ದಾಖಲಿಸಿದ. ಪೊಲೀಸರು ಕೂಡ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಎಲ್ಲಾ ಕಡೆ ಹುಡುಕಾಡಿದ್ರು. ಆದ್ರೆ ಎಲ್ಲಿಯೂ ಭಾರತಿಯ ಸುಳಿವೇ ಸಿಗಲಿಲ್ಲ. ಹಬ್ಬದ ದಿನವೇ ಪತ್ನಿ ಕೊಂದಿದ್ದ ಪಾಪಿ. ಪತ್ನಿ ಸಹೋದರನನ್ನ ಕರೆದುಕೊಂಡು ಹುಡುಕಾಟದ ಡ್ರಾಮಾ. ಎಷ್ಟೇ ಹುಡುಕಿದ್ರೂ ಭಾರತಿ ಸಿಕ್ಕಿಲ್ಲ, ಸಿಗೋದೂ ಇಲ್ಲ ಬಿಡಿ. ಯಾಕಂದ್ರೆ ಈ ಪಾಪಿ ಪತಿ ಕಾರ್ ಲೋನ್ ಕಟ್ಟಲು 2 ಲಕ್ಷ ಹಣ ತರುವಂತೆ ಆಕೆಯನ್ನ ಪೀಡಿಸಿದ್ದ. ಆಕೆ ಹಣ ತರದೇ ಇದ್ದಾಗ ತಂದೆ ತಾಯಿ ಜೊತೆ ಸೇರ್ಕೊಂಡು ಮನೆಯಲ್ಲೇ ಪತ್ನಿಯ ಕತೆ ಮುಗಿಸಿದ್ದ. ಪಕ್ಕದೂರಿನ ಹಬ್ಬದ ದಿನವೇ ಪತ್ನಿಯನ್ನ ಕೊಂದವನು ಶವವನ್ನ ತನ್ನದೇ ಜಮೀನಲ್ಲಿರೋ ಪಾಳು ಕೊಳವೆ ಬಾವಿಗೆ ಎಸೆದಿದ್ದ. ಬಳಿಕ ಭಾರತಿ ಸಹೋದರ ಮಾರುತಿಯನ್ನ ತನ್ನ ಕಾರ್ನಲ್ಲಿ ಕೂರಿಸಿಕೊಂಡು ಪತ್ನಿಯನ್ನ ಹುಡುಕಾಡೋ ಡ್ರಾಮಾ ಮಾಡಿದ್ದ.
ಏನೋ ಮಾತುಕತೆ ಆಗಿದೆ, ತಡೆಯೋಕ್ಕಾಗ್ದೇ ಅವಳಿಗೆ ಸದ್ಯ ಕಾಲು ಮುರಿದು ಬಾಯಿ ಬಟ್ಟೆ ಕಟ್ಟಿ ಸರ್ರೆ ಹೊಡೆದು ಕೈ ಕಾಲಲ್ಲಿ ಮುರಿದು ಸ್ಪಾಟ್ ಮಾಡಿಕ್ಯಾರೆ. ಸ್ಪಾಟ್ ಮಾಡಿ ಅಪ್ಪ ಮಕ್ಕಳು ಮೂರು ಜನನೇ ಅದ್ರ ಜೊತೆ ಬ್ಯಾಕ್ಗ್ರೌಂಡ್ ಯಾರಿದ್ದಾರೆ ಅಂತ ಗೊತ್ತಿಲ್ಲ, ನೈಟ್ ನೈಟ್ ತಗೊಂಡೋಗಿ ಸಾಗಿಸಿ ಮಣ್ಣು ಮಾಡಿ ಮುಚ್ಚಿಬಿಟ್ಟಾರೆ. ಮತ್ತು ಬೆಳಗಿನ ಜಾವ ಏನಂತ ಹೇಳ್ತೇನೆ, ನಾನು ಜಿಗಣಾಳಿಗೆ ಹಬ್ಬಕ್ಕೆ ಹೊರಟಿದ್ದೆ, ನಿಮ್ಮ ತಾಯಿಗೆ ಚಪಾತಿ ಮಾಡ್ಕೊಬರಕ್ಕೆ ನಂಗೆ ಹೋಗ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ಗಾಡಿ ಹತ್ಸಿದ್ದೀನಿ ಅಂತೇಳಿ ತೋರಿಸ್ತಾ, ಇದೇ ಗಾಡಿ ಅಂತ ಯಾವುದೂ ಕನ್ಫರ್ಮಾಗಿ ಹೇಳ್ತಿಲ್ಲ. ಬಟ್ ಆ ಗಾಡಿ CC camera ಫುಟೇಜಲ್ಲಿ ಯಾವುದಲ್ಲೂ ಫುಟೇಜ್ ಕವರಲ್ಲಿ ಆಗಿಲ್ಲ.
ಪತ್ನಿ ಕೊಲೆ ಬಳಿಕ ಮರಕ್ಕೆ ಬಡದಿದ್ದ ಹರಕೆ ತಗಡು. ಬರಹದಿಂದಲೇ ಬಯಲಾಯಿತು ಕೊಲೆ ರಹಸ್ಯ. ಮಾರುತಿಯನ್ನ ಕರೆದುಕೊಂಡು ಪತ್ನಿಯ ಹುಡುಕಾಡೋ ಡ್ರಾಮಾ ಮಾಡ್ತಿದ್ದ ವಿಜಯ್ ಹೋಮ ಹವನ ಅಂತ ದೇಗುಲಗಳನ್ನು ಸುತ್ತುತ್ತಾ ಇದ್ದ. ಹೀಗಾಗಿ ವಿಜಯ್ ಮೇಲೆಯೇ ಮಾರುತಿಗೆ ಅನುಮಾನ ಶುರುವಾಗಿತ್ತು. ಇದರ ನಡುವೆ ಸಖರಾಯಪಟ್ಟಣದ ಚೌಡೇಶ್ವರಿ ದೇಗುಲದ ಮರಕ್ಕೆ ಹರಕೆ ತಗಡೊಂದನ್ನ ಬಡದಿದ್ದ. ಇದೇ ಹರಕೆ ಬಗ್ಗೆ ಡೌಟ್ ಬಂದು ಮಾರುತಿ ಪರಿಶೀಲಿಸಿದ. ಅದರಲ್ಲಿನ ಬರಹ ನೋಡಿ ಶಾಕ್ ಆಗಿದ್ದ.
ನನ್ನ ಹೆಂಡತಿ ಭಾರತಿಯನ್ನ ಹತ್ಯೆ ಮಾಡಿದ್ದೇನೆ. ಅವಳು ಪ್ರೇತವಾಗಿ ನನ್ನನ್ನ ಕಾಡಬಾರದು. ತನ್ನ ಹಾಗೂ ತನ್ನ ಕುಟುಂಬ ಸೇರಿದಂತೆ ಯಾರಿಗೂ ತೊಂದರೆ ಆಗಬಾರದು.
ಹೀಗಂತ ತಾಮ್ರದ ಶೀಟ್ನಲ್ಲಿ ಬರೆದು ಅದರ ಜೊತೆ ಭಾರತಿ ಫೋಟೋ ಇಟ್ಟು ಮರಕ್ಕೆ ಕಟ್ಟಿದ್ದ. ಈ ಹರಕೆ ಕೊಲೆಯ ಸುಳಿವು ನೀಡಿದ್ದು ವಿಜಯ್ ಜೊತೆ ಆತನ ತಂದೆ ಗೋವಿಂದಪ್ಪ, ತಾಯಿ ತಾಯಮ್ಮಳನ್ನ ಬಂಧಿಸಿದ್ದಾರೆ.
3 ಲಕ್ಷ ಕೊಟ್ಟಿದ್ದೀವಿ ಸರ್ ನಾವು. ಮೊನ್ನೆ ಕಾರ್ ತರಬೇಕು 3 ಲಕ್ಷ ಕೊಟ್ಟಿದ್ದೀವಿ ಸರ್. ಮತ್ತೆ ಬೇಕು 3 ಲಕ್ಷ ಕೊಟ್ಟಿದ್ದೀವಿ ಸರ್. ಮತ್ತೆ ದುಡ್ಡು ಬೇಕು ಅಂತಂತ ಜಗಳ ಮಾಡಿ ಈ ಥರ ಮಾಡಿರೋ ಸರ್ ಇವರು.
ಮೂವರನ್ನು ಬಂಧಿಸಿರೋ ಪೊಲೀಸರು ಕೈಗೆ ಕೋಳ ತೊಡಿಸಿ ಊರಲ್ಲಿ ಮೆರವಣಿಗೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಎಸಿ ಅನುಮತಿ ಪಡೆದು ಕೊಳವೆ ಬಾವಿ ಅಗೆಯಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅದೇನೇ ಇರಲಿ, 2 ಲಕ್ಷ ಹಣಕ್ಕಾಗಿ ಗಂಡನಿಂದಲೇ ಪತ್ನಿ ಬರ್ಬರವಾಗಿ ಕೊಲೆಯಾಗಿದ್ದು ಮಾತ್ರ ದುರಂತ. Ashwith Mavinaguni, TV9, Chikkamagaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.